ಚೋಲಿ ಕೆ ಪೀಚೆ ಕ್ಯಾ ಹೈ, ಚೋಲಿ ಕೆ ಪೀಚೆ. ಅಂತೂ ಈ ಬಸ್ಯ ಸ್ವಾಮಿ ವೇಷ ಹಾಕಿದ್ಕ ಸಾರ್ಥಕ ಆತ್ ನೋಡ್ರಿ. ಆ ಮುತ್ಯನ ಭೈರಪ್ಪ ಗುಡ್ಡಕ್ಕ ಜಪ ಮಾಡಕ್ ಕಳಿಸಿ ರುಕ್ಕುಗ ನನ್ನ ಮೇಲ ಪ್ರೀತಿ ಪ್ರೀತಿ ಬರಂಗ್ ಮಾಡೇನಿ. ಇನ್ನೇನಿದ್ರ ತಾನಾಗೆ ಒಲಿದ್ ಬರ ಹುಡುಗಿನ ಬಡದ ಬಾಯಾಗ ಕೇಳದ್ ಒಂದ ನನ್ನ ಕೆಲಸ. ಓಹೋ, ರುಕ್ಕು ಈ ಕಡೆನ ಬರಕತ್ತಾಳ, ನಾನು ಚಕಡಿ ಮ್ಯಾಲ ಹತ್ತಿ ನಿಲ್ಬೇಕ.
ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ, ನೆನಪು ಬರ್ತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪು ಬರ್ತೈತಿ. ಅಂತೂ ಚಕ್ಡಿ ಮ್ಯಾಲೆ ಬಂದು ಬಾರ್ಕೋಲ್ ಹಿಡ್ಕೊಂಡು ಹೋಗೋನ್ನ ನಾನು ಮದ್ವೆ ಆಗ್ತೀನಿ ಅಂತ ಪುಣ್ಯಾತ್ಮ ಹೇಳ್ಬಿಟ್ಟಾನ. ಹೆಂಗಾರ ಮಾಡಿ ಅವನ್ನ ಹುಡುಕ್ಬೇಕಲ್ರಿ. ಅರೆ ನಮ್ಮ ಬಸ್ಯಾನ ಚಕ್ಡಿ ಮ್ಯಾಲೆ ಬರಾಕತ್ತಾನ, ಅವನ ಕರೆದ್ರಾತ. ಏ ಬಾರ್ಕೋಲ್ ಬಸ್ಯಾ,
ಏ ರುಕ್ಕು, ಬರ್ತೀಯನ ಚಕಡ್ಯಾಗ?
ನಾನಂತೂ ಬರಂಗಿಲ್ಲ ಬಿಡು, ಬಂದಿದ್ದು ಚಲೋ ಆತ. ನಾನ ನಿನಗ ಮಾತಾಡ್ಸೋಣ ಅಂತ ಕರ್ದೆ.
ನನ್ನ ಹತ್ರ ಏನತ್ತಲೆ ಕೆಲಸ?
ಮೊನ್ನೆ ಸ್ವಾಮಿಗಳಂದಿದ್ರು ಚಕ್ಡಿ ಮ್ಯಾಲೆ ಬಾರ್ಕೋಲ್ ಹಿಂಗ ಹಾರಿಸ್ಕೊಂತ ಹಾರಿಸ್ಕೊಂತ ಯಾವನ ಬರ್ತಾನಲ್ಲ ಅವನ ನಿನ್ನ ಗಂಡ ಅಕ್ಕನ ಅಂತ. ಅಷ್ಟೊತ್ತಿಗೆ ಯೋಚನೆ ಮಾಡಿ ನೀನು ನೋಡಕತ್ತಿದ್ದೆ, ನೀನ ಅದ್ರೊಳಗ ಬಂದಿ ನೋಡು.
ಹಂಗಂದ್ರ ಅಪ್ಪರ್ ಹಂಗಂದ್ರ?
ಹೂನ ಅಪ್ಪವ್ರ ಹಂಗಂದ್ರು. ಅದಕ್ಕ ನಾನು ಯಾಕ ನಿನ್ನ ಮದ್ವೆ ಆಗ್ಬಾರ್ದು ಅಂತ ಯೋಚನೆ ಮಾಡಾಕತ್ತಿದ್ದೆ, ಅಷ್ಟ್ರಾಗ ನೀ ಬಂದಿ ನೋಡು.
ಅಂದ್ರ ನಿನಗ್ ಬಂದಿರ ಬಾಷಿಂಗ್ ಬಲನ ದೂರ ಮಾಡ ಬೇನಳ್ಳಿ ಗಂಡಗಲೆ ನಾನ ಅನ್ನ.
ಬಾಸಿಂಗ್ ಬಲ ಮಾಡೋನು ನೀನ. ಆದ್ರೂ ನನಗ ಒಂದು ಡೌಟ್ ನೋಡು ಮರ.
ಎಲ್ಲಿ ಅದು ಡೌಟ್?
ಅವ ಸ್ವಾಮಿ ನೋಡಕ ನಿನ್ನಂಗ ಇದ್ದ.
ಏ ಹುಚ್ಚಿ, ಈ ಪ್ರಪಂಚದಾಗ ಒಬ್ರಂಗ 7 ಮಂದಿ ಇರ್ತಾರಂತಲೇ, ಕೇಳಿ ಇಲ್ಲ ನೀನ?
ಹೌದಾ? ಕೇಳಿಲ್ ಬಿಡ್, ನೀ ಹೇಳದ್ಮೇಲೆ ಕೇಳ.
ಅಂದಂಗ ಅಪ್ಪರ್ ನನಗೆ ಸಿಕ್ಕದ್ರಲ್ಲಿ ಹಿಂದ ಅದ್ ಯಾವ್ದೋ ಮಂತ್ರ ಹೇಳಿದ್ರಪ್ಪ ಅವ್ರು, ನನಗೆ ನೆನಪ ಬರವಲ್ದು.
ಅಯ್ಯ ನಾ ಹೇಳ್ತೀನಿ, ರುಕ್ ರುಕ್ ನನ್ನ ಪಕ್ಕ ಸ್ವಾಹ ಅಂತ ಹೇಳಿದ.
ಆ ರುಕ್ ರುಕ್ ನನ್ನ ಪಕ್ ಪಕ್ ಸ್ವಾಹ. ಇದನ್ ಒಳ್ಳೆ ಮಂತ್ರ ಅವ್ರು ಹೇಳಿದ್ದೆ, ಆಗ ನನಗ್ ಗೊತ್ತಾಗ್ಲಿಲ್ಲ, ಈಗ ನೀನ್ ನೋಡಿದ ಮೇಲೆ ಗೊತ್ತಾಗತ್ ನೋಡಿ.
ಏನಂತ ಗೊತ್ತಾತಪ್ಪ?
ಇದ ಊರಾಗೈತಿ ನಿನಗೊಂದು ಹೆಣ್ಣು, ಅವಳ ಹೆಸರಿನ ಮೊದಲೇ ಅಕ್ಷರ ರು, ಕೊನೆ ಅಕ್ಷರ ಕು ಅಂತ. ಆಗ ನನಗೆ ಅರ್ಥ ಆಗ್ಲಿಲ್ಲಲೇ, ಈಗ ನೀನ್ ನೋಡಿದ ಮೇಲೆ ಅರ್ಥ ಆತ್ ನೋಡಿ.
ಆತ್ ತಗೋ, ನನಗೂ ಪಕ್ಕ ಆತ, ನನ್ನ ಕಡಿಯ ಕೈ ಹಿಡಿಯೋ ಗಂಡ ನೀನ ಅಂತಂದು.
ಮತ್ತ್ಯಾಕ್ ತಡ, ಹತ್ತಲೆ ಚಕಡಿನ ಹೊಲಕ್ಕೆ ಹೋಗಿ ಹಾಕಣ, ತೊಗರಿ ಹಾಕಡಿನ, ಮೊದಲ ಪ್ರೀತಿಸಿ ತಗೋಣ ಪ್ರೀತಿಯ ತಕಡಿನ.
ಹಡೆ ಒಂಬತ್ತ.
ಮನಸ್ಸಿರದೆ ಮಾಡುವುದಕ್ಕ ಹುಡುಗಾಟದ ಪ್ರೀತಿಯಲ್ಲ. ಆ ಮನಸ್ಸಿರದೆ ಮಾಡುವುದಕ್ಕ ಹುಡುಗಾಟದ ಪ್ರೀತಿಯಲ್ಲ. ಮನವೊಪ್ಪಿ ಕೂಡಿದರೆ ತಡೆಯುವರು ಯಾರಿಲ್ಲ. ಹತ್ತ ಬಾರ ಹೀರೋ ಹೊಂಡ ತೋರಸತೀನಿ ಈಗಲೆಲ್ಲ. ಹತ್ತ ಬಾರ ಹೀರೋ ಹೊಂಡ ತೋರಸತೀನಿ ಈಗಲೆಲ್ಲ. ನೀ ಬಾಳವಂಡ ನಾನಂತೂ ಜಗದ ಮಂಡ. ನೀ ಬಾಳವಂಡ ನಾನಂತೂ ಜಗದ ಮಂಡ.
ನಡಿ ಮಾವ, ಮದ್ವೆ ಆಗ್ಲಾರ್ದ ನನಗೂನು ಬ್ಯಾಸರ ಆಗ್ಬಿಟ್ಟೈತಿ. ಮೊದ್ಲ ಮದ್ವೆಯಾಗಿ ಇಬ್ರು ಸೇರಿ ಜಂಟಿ ಆಗ್ಬಿಡೋಣ ನಡಿ.
ಆತ್ ನಡಿ. ಹುಡಿ ಮಣ್ಣಾಗ ಈ ಕುಡಿ ಮೀಸಿ ಹುಡುಗನ ಕರಾಮತ್ ಏನಂತ ತೋರಿಸ್ತಾನೆ.
ಬಿಡ.
ಲೇ ಬಂಗಾರಿ ಬಸ್ಯ, ಅಲ್ಲಲ್ಲಿ ಅಲ್ಲಿ ಹಾದಿ ಮೇಲೆ ಚಕಡಿ ಇಳಿಸಿ ಬಂದಿ ಮಗನ, ಅಲ್ಲಿ ಹೋಗ್ಯ ಬರೋ ಮಂದಿ ಕೈಯಾಗ ಎಕ್ಕಡ ಎಕ್ಕಡ ಹಡ್ಕಂತಾರ್ಲಿ.
ಎದಕ್ಕ ಲೇಸಿದ ಎದಕ್ಕ
ನಿನಗೆ ಪೂಜೆ ಮಾಡಾಕ ಓ ಬರ್ಲಿ, ಓ ಬರ್ಲಿ, ಚಕಡಿ ಹೊಡ್ಕಂದ್ ಹೊಲಕ್ಕ ಸುಮ್ಮನ ಎಬಸ್ ಮಾಡ್ಲಿ ನನ್ನ ಸೊಸಿ ಮನುಷ್ಯ ಕಲಕ.
ಇಂಥ ಪೂಜೆ ಬಾಳ ಆಗ್ಯಾವ ಬಿಳೆ ನಮಗೆ. ನಾ ಹೊಲಕ್ಕ ಹೋಗಲ್ಲಿ ಸಿದ್ದಪ್ಪ, ನಾನು ಹೊಲಕ್ಕ ಹೋಗಲ್ಲಿ ಸಿದ್ದಪ್ಪ ಗೊತ್ತಪ್ಪ. ರುಕ ಟಾಟಾ ಟಾಟಾ.
ಸಾಕ್ ಸಾಕ್ ಇಳಿಸ. ಕೈ ನೋವಾದಿತ್ತ ಲೇ ರುಕ್ಕ. ಈ ಹೊಲಕಾರ ಮಗ ಬಸ್ಯ ತಿಸ್ಯ, ನಿನಗೆ ಯಾವಾಗ ಬಸ್ಸು ಅದ?
ಈಗ ಆಗ್ಲಿಲ್ಲ ಮಾವ, ಅವಾಗೆ ಆದ. ಹಂಗ ಅವನ ಕಾವು ತುಸು ತುಸು ಏರಾಕತ್ತಿತ್ತವ ಆದ ತಕ್ಷಣ.
ನಿನಗೆ ತುಸು ತುಸು ಇರಕತ್ತೆ, ನನಗೆ ಎಲ್ಲಿ ಬೇಕಲ್ಲ ನವ ನವ ಕಡೆಯಕತ್ತೈತಿ, ಬಂದು ಕೆರಿತೀಯ.
ಅದೇ ಅಂತ ಕಡ್ತಾನೋ ಮಾಯ, ಅದ ಯಾವ ಕಾಯಿಲೆ ಅದು ಕಡ್ತ ಎದ್ದಳದು?
ಅದು ಯಾವ ಕಾಯಿಲೆ ಅಂದ್ರ ಮತ್ ನಿನ್ನ ಉಲ್ಟೇ ಸುಲ್ಟೇ ಸುಡೆ ಕಾಯಿಲೆ ಮಾಡ್ಲೆ.
ಆ ಯಾಕ ನನಗೆ ಯಾಕೆ ಹೊಡಿತಿ? ಹೊಡೆಯುವಂತ ತಪ್ಪು ನಾನೇನ್ ಮಾಡಿ ನಿನಗ?
ಮತ್ ಇನ್ನು ಏನ್ ಮಾಡ್ಬೇಕಂತ ಮಾಡಿಲಿ? ಆ ಬಸ್ಯ ಸಿಕ್ಕ ಅಂದ್ರ ಹಿಂಗ್ ಚಾಕಿ ಬಡ್ದು ಹಾಡು ಹೇಳಿ ಕುಣಿತಿ. ಮುತ್ಯ ಸಿಕ್ಕ್ರ ಮಾರಿ ಮುತ್ತು ಕೊಡಕ್ ಹೋಗಿ ಮತ್ ಮ್ಯಾಲ ಹೇಳ್ತಿ ಮಾವ ನೀನ ನನ್ನ ಜೀವ ಅಂತ.
ಈ ವಿಷಯಕ್ಕೆ ಇಷ್ಟು ಸಿಟ್ಟಾಗಿಯೇನಾ ಮಾವ? ಏನು ಯೋಚನೆ ಮಾಡಕ್ ಹೋಗ್ಬೇಡ, ನಡಿ ಇಬ್ರು ಸೇರಿ ಸ್ವಾಮಿಗಳ ಕಡೆ ಹೋಗೋಣ, ನಾಳೆನ ಮದ್ವೆ ಆಗೇ ಬಿಡೋಣ.
ರುಕ್ಕ, ನೀ ಈ ವಿಜ್ಞಾನ ಕಾಲದಾಗ ಮಾಟ ಮದ್ದು ಅಂತೀಯಲ್ಲ, ಈ ನಿನ್ನ ಮೂಢನಂಬಿಕೆ ನಾ ಏನಂತ ಹೇಳಿ ಅಂತಾನೆ.
ಮಾವ ಹಂಗೆಲ್ಲ ಅನ್ನಕ್ ಹೋಗ್ಬೇಡ, ಅವರೆಲ್ಲ ದೊಡ್ಡೋರು ಸ್ವಾಮಿಗಳು.
ಹೌದು ನೋಡ ಅಂತಾರೆ ಹಂಗ್ರೆ ಎಷ್ಟು ನೋಡ್ರ ಅಂತ.
ಬಂದ್ರ
ರಾಮಕುಂದಡಿ ಹನುಮಂತಣ್ಣ ಭವಿಷ್ಯ ಹೇಳುತ್ತೀನಿ ಕೇಳರಿ ಬಾಬಾ. ಇದ ಮೂಲ್ಯಾಗ ರಾವೈತಣ್ಣ. ಮಗನೇ, ಏನಾದರೂ ಭವಿಷ್ಯ ಕೇಳದಿತ್ತ?
ಏ ಎಲ್ಲಿ ಬಿಟ್ಟೆ? ಏ ರುಕ್ಕ, ಇವ್ರೆಲ್ಲ ಹರಿತ್ ಹರಿತ್ ಅಂತಾರಲ್ಲ,
ಮಾವ ಅವರೆಲ್ಲ ದೊಡ್ಡ ಸ್ವಾಮಿಗಳು, ಹಂಗೆಲ್ಲ ಹೇಳಕ್ ಹೋಗ್ಬೇಡ.
ನಿಜ ಮಗಳೇ ನಿನ್ನ ಮಾತು. ಇದು ದಡ್ಡರ ಜಡ್ಡು ದೂರ ಮಾಡೋ ದೊಡ್ಡವರು ನಾವು. ಇದು ತಿಳಿದವರಿಗೆ ತಿಳಿಯುತ್ತದೆ, ಇಲ್ಲವಾದರೆ ಇಲ್ಲ ಮಗಳೇ.
ಹೌದೌದು,
ಏನಾದರೂ ಭವಿಷ್ಯ ಕೇಳೋದಿತ್ತ ಮಗನೇ?
ನೀನ್ ಯಾವಾಗ ನನಗೆ ತಂದೆ ಅದು ಪುಣ್ಯಾತ್ಮ.
ಇದೇನು ಮಗಳೇ, ಈ ಮನುಷ್ಯನೇಕೆ ಈ ರೀತಿ ಮಾತನಾಡುತ್ತಿದ್ದಾನೆ?
ನಿಮ್ ನೋಡ್ರಿ ಹಂಗ ತಲೆ ಸರಿಯಾ ಉಳಿಯಲ್ಲ ಅಂದ.
ಇವನ ಬುದ್ಧಿ ಭ್ರಮಣೆ ಆಗಿದೆ ಏನ?
ಹಂಗೇನಿಲ್ರಿ ಮಾಮ, ನೀ ಈ ಕಡೆ ಬಾ ಸ್ವಲ್ಪ. ಸ್ವಾಮಿಗಳ ಏನಾರ ಹೇಳಿ ಶಾಪ ಗೀಪ ಕೊಡಕ್ ಹೋಗ್ಬೇಡ್ರಿ. ನಂದು ಮದ್ವೆ ಆಗಬೇಕಂತ ಬಹಳ ದೊಡ್ಡ ಆಸೆ ಐತಿ. ಸ್ವಲ್ಪ ನನ್ ಕೈ ನೋಡಿ ಹೇಳ್ರ ಮದ್ವೆ ಯಾಕ?
ಕೊಡು ಮಗಳೇ, ಕೈ ಕೊಡು ಮಗಳೇ. ಏನು ನಿನ್ನ ಕೈ ಹತ್ತಿ ಹಳ್ಳಿ, ನಾಚಿದರೆ ಬಳುಕುವ ಬುಳ್ಳಿ. ಆಹಾ, ನಿನ್ನ ಅಂದ ಚಂದಕ್ಕೆ ಹುಡುಗರು ಬಂದು ನೋಡುತ್ತಾರೆ ಹೊಳ್ಳಿ ಹೊಳ್ಳಿ.
ಲೇ, ನೀನ್ ಯಾವ ಸೀಮಿ ರಾಮ್ ಕುಂಡಲಿ ಅಪ್ಪ? ಸರಳ ನೋಡಿ ಬಹುಶಃ ಹಂಗಿದ್ರ ಹೇಳ, ಇಲ್ಲ ಅಂದ್ರ ಬಿಡ ಮಗ ದಾರಿನ.
ಸರಳ ನೋಡಲಾಗುದು ಬಾಬು, ಏಕೆಂದರೆ ಅಂಗೈ ಸವರಿದರೆ ಗೆರೆಗಳು ನಮ್ಮ ಕೈಗೆ ತಾಕುವವು.
ಮತ್ ಇನ್ನೇನ್ ಮಾಡಕ್ ಮೊಬೈಲ್ ಹಿಂಗ್ ತಿಕ್ ತಿಕ್ಕಿರಿ ಏನ ಬರ್ತಾವೆ, ಏನ ಕಾಣಂಗಿಲ್ಲ.
ಆಗ ನಿಮ್ಮ ಜೀವನದ ಭವಿಷ್ಯ ನಮ್ಮ ಕಣ್ಣೆದುರಿಗೆ ಬರುವುದು ಸಿದ್ದಪ್ಪ.
ಅಲ್ಲ ಇವ್ರ ನನ್ನ ಹೆಸರು ನಿಮ್ಗೆ ಹೆಂಗ್ ಗೊತ್ತ್ರಿ ಅಪ್ಪರ?
ನಿಮ್ಮ ಪೂರ್ಣ ಭವಿಷ್ಯನೇ ಹೇಳಬಲ್ಲೆವು ನಾವು. ಸಾಹುಕಾರ ಮನೆ ಚಾಕ್ರಿ ನಿನ್ನ ಕೆಲಸ, ಮುದ್ದಾದ ಸೊಸೆಯನ್ನು ಮದುವೆಯಾಗಿ ಸುಖವಾಗಿರಬೇಕೆಂಬುದೇ ನಿನ್ನ ಮನದಾಸೆ.
ಹೌದು ಹೌದು ಹೌದ್ರಿ ಅಪ್ಪರ, ನಿಮ್ಮ ಮಾತು ಕರೆ ಕರೆ ಆಯ್ತು ನೋಡ್ರಿ.
ಇದು ನಿಜವೇ ಬಾಬು?
ಸುಳ್ಳಾರ್ದ ನಿಮಗೆ ಬಾಯಿ ಬಂದಂಗ ಬೈದ್ಬಿಟ್ರಲ್ರಿ ಅಪ್ಪರ, ನನ್ನ ಕ್ಷಮಿಸ್ಬಿಡ್ರಿ ಅಪ್ಪರ.
ಕ್ಷಮಿಸುವೆ ಸಿದ್ದಪ್ಪ, ನಾನು ಹೇಳುವ ಮಾತೇ ದೊಡ್ಡಪ್ಪ. ನಿನ್ನ ಸೊಸೆಗೆ ಕೈ ತೋರಿಸ್ಲಿಕ್ಕೆ ಹೇಳಪ್ಪ.
ರುಕು, ಅಪ್ಪರು ಸಾಮಾನ್ಯದರಲ್ಲ, ಅವ್ರದ್ದು ಇಷ್ಟು ದೊಡ್ಡದೈತಿ.
ಏನ್ ದೊಡ್ಡದೈತು ಮಾವ?
ಪವಾಡಕ್ಕು ಪವಾಡ.
ಪವಾಡ.
ಲಘು ಬಾ, ಲಘು ನಿನ್ ಕೈ ಕೊಡು, ನಿನ್ನ ಭವಿಷ್ಯ ಏನೈತೆ ಅಂತ ಕೇಳ್ಬಿಡೋಣಂತ.
ಛೇ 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 ಛೇ. ಮಗಳೇ, ನಿನ್ನ ಮದುವೆಯಾಗಲು 3 ಜನ ಗಂಟು ಬಿದ್ದಿದ್ದಾರೆ. ಅದರಲ್ಲಿ ಇಬ್ಬರು ನಿನ್ನ ಗೆಳೆಯಂದಿರು, ಇನ್ನೊಬ್ಬ ನಿಮ್ಮ ಮಾವ.
ಹೌದು ಹೌದು,
ನಾನ ನಾನ ನಾನ
ನೀನ ತಗೋ.
ಇದು ನಿಜವೇ?
ನಿಜ ನೋಡ್ರಿ ಅಪ್ಪಾರ, ಆದ್ರ ನಾನು ನಮ್ಮ ಮಾವನ್ನ ಮದ್ವೆ ಆಗ್ಬೇಕಂತ ಮಾಡೀನಿ. ಏನಾರ ಮಾಡಿ ಸ್ವಲ್ಪ ಹೇಳ್ಬಿಟ್ರಲ್ಲ.
ನಿನ್ನ ಮಾವನಿಗೆ ಕೈ ತೋರಿಸ್ಲಿಕ್ಕೆ ಹೇಳು.
ಮಾವ ತೋರ್ಸ್ನಿಂದ ಕೈ.
ಛೇ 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 ಛೇ. ನಿಮ್ಮಿಬ್ಬರ ಮದುವೆಗೆ ಅಡಚಣೆಗಳು ಅಡ್ಡ ಬಂದು ದೊಡ್ಡದಾಗಿ ನಿಂತಿವೆ.
ಯಾ ನಮ್ಮೂರು ಬೇರೆ ಗುಡ್ಡಿದ್ದಂಗ್ರಿ.
ಹಾ,
ಹೇಳ್ರಿ ಅಪ್ಪರ, ಇದು ಕೊರಿಯರ್ ಏನಿಲ್ಲನ್ರಿ?
ಇದೇ ಮಗನೇ, ಹಠಕ್ಕೆ ಬಿದ್ದು ನೀನು ಮದುವೆಯಾದರೆ ನಿನಗೆ ಮಕ್ಕಳಾಗುವುದಿಲ್ಲ ಬಾಬು. ಏಕೆಂದರೆ ನಿನ್ನದು ಸಣ್ಣದಿದೆ,
ಯಪ್ಪ
ಏನ್ರಿ ಅಪ್ಪರ ನಂದು ಸಣ್ಣದಿರೋದು?
ಪುರುಷತ್ವದ ನರ ಸಣ್ಣದಿದೆ ಬಾಬು.
ಅಯ್ಯೋ, ನಾ ಏನೆಲ್ಲ ಬಾಳ ಬಾಳ ಮಾಡಕಂತ ಮಾಡಿದಲ್ರಿ,
ನರಬಲಹೀನವಾಗಿರುವುದರಿಂದ ನಿನಗೆ ಮಕ್ಕಳಾಗುವುದಿಲ್ಲ.
ಮತ್ ಯಾರು ಹುಟ್ಟೇವಲ್ರಿ ನನಗೆ? ಅಪ್ಪರ ನಿಮಗ್ ಖಾಲಿ ಬೀಳ್ತನ್ರಿ.
ಬಿಡಕ್ ಹೋಗ್ಬೇಡ, ಹಿಡ್ಕ ಗಟ್ಟಿ.
ಪರಿಹಾರ ಏನಂತ ಹೇಳ್ರಿ, ನಾನು ಚಾಚು ತಮ್ಮ ಮಾಡ್ತೇನ್ರಿ ಅಪ್ಪರ.
ನೀ ಏನ ಹಿಡ್ಕೊಳಕ್ ಹೋಗಿ ಎಲ್ಲಾರು ಹಿಡ್ಕೊಂಡು ಹಿಡ್ಕೊಂಡ್ಯಾ ನಿಮ್ಮ ಅವನು.
ಬಾಬು, ಮುಂದಿನ ವಾರ ಬರುವಾಗ ನಿನಗೊಂದು ಬೇರು ಕೊಡುವೆ.
ಎಂತ ಬೇರ್ರಿ ಅಪ್ಪರ?
ನರ ಬೇರು.
ಅದ್ ಹೆಂಗಿರ್ತದ್ರಿ?
ನಿನ್ ಕೈ ಕೊಟ್ಟಾಗ ಅವ ನೋಡುವಂತ ನೀನು.
ಹಾ, ಅದ್ನ ಹೆಂಗ್ ಮಾಡ್ಬೇಕ್ರಿ?
ಆ ಬೇರನ್ನು ತೆಗೆದು ನೀರಿನಲ್ಲಿ ಬೆರೆಸಿಕೊಂಡು 3 ವರ್ಷಗಳ ಕಾಲ ನೀನು ಸೇವಿಸಿದರೆ ನಿನಗೆ ಮಕ್ಕಳಾಗುವುದು ಬಾಬು.
ಅಪ್ಪರ, ಅಲ್ಲಿ ಮಠ ಕಾಯಕ್ಕಾಗಲ್ರಿ, ಬಹಳ ತ್ರಾಸ ಆಗತ್ತಿ.
ತ್ರಾಸ ಆಕತಿ ನೋಡ್ ಮಾವ, ನೀ ಏನು ಯೋಚನೆ ಮಾಡಕ್ ಹೋಗ್ಬೇಡ, ಮನೆಗೆ ನಡಿ. ನಾನು ಸ್ವಾಮಿಗಳಿಗೆ ಸ್ವಲ್ಪ ಕಾಣಿಕೆ ಕೊಟ್ಟು ಬರ್ತೀನಿ.
ರುಕ್ಕ, ನನ್ನ ಕೈಲಿ ತಡ್ಕನಕ್ಕಾಗಲ್ ರುಕ್ಕ. ಆದಷ್ಟು ಬೇಡ 6 ತಿಂಗಳು 3 ತಿಂಗಳು ಕಡಿಮೆ ಮಾಡಿಸ್ರುಕ್ಕ. ನಾನಿನ್ನ ಬರ್ದಂತಾಗ.
ನಡಿ. ಅಯ್ಯೋ ಮಕ್ಕಳು ಕೊಡ್ದ ಮಾವ, ಆ ಮಾವನ್ ತಗೊಂಡು ನಾನು ಏನು ಮಾಡ್ಲಿ?
ನನ್ ಕೊಟ್ಟ ಬಾ ಕೊಡ್ತೀನಿ.
ನೀನು ಆಕಿಯನ್ನು ನನ್ನ ಜತ್ತು. ಏ ಮುತ್ಯ, ನೀನ್ ಯಾರಂತ ನನಗೆ ಗೊತ್ತೈತಿ, ತಗಿ ನಿಂದೆಲ್ಲ.
ವೇಷ ಬದಲಿಸಿ ಬಂದ್ರ ಗುರ್ತು ಹಿಡ್ದಿಲ್ಲ ನನ್ನ ಚೆಲುವೆ.
ಆಗ್ಲೇ ಗುರ್ತು ಹಿಡ್ದೀನಿ, ನೀ ಮಾಡೋದೆಲ್ಲ ನೋಡಕತ್ತಿದ್ದೆ.
ಮುತ್ಯಾನ ಮನಗೆದ್ದ ಮಲ್ಲಿಗೆ ಹೂವೆ,
ಆ ಏನು ಮಾಡ್ಬೇಕು?
ಹಾಡಿ ಕುಣಿಯೋಣ ಮುತ್ಯಾನ ಮನಗೆದ್ದ ಮಲ್ಲಿಗೆ ಹೂವೆ.
ಹಾ, ಎದ್ದು ನಿಂತಿದ್ದ ನೋಡ ಕುಂತ. ಶುರು ಮಾಡ.
ಈ ವೇಷ ನೋಡಬೇಡ ಅಮ್ಮಯ್ಯ, ಈ ಮೋಸ ಹೋಗದಿರು ತಮ್ಮಯ್ಯ. ಈ ವೇಷ ನೋಡದಿರು ಅಮ್ಮಯ್ಯ, ಈ ಮೋಸ ಹೋಗದಿರು ತಮ್ಮಯ್ಯ. ಎಂದೆಂದಿಗೂ ನಾನು ನಿನ್ನವೇ, ಎಂದೆಂದಿಗೂ ನಾನು ನಿನ್ನವೇ.
ನಡಿ ಮಾವ, ಒಳಗ ಹೇಳೋಂತಿ. ಏನಾಗಲ್ಲ, ಟೈಮ್ ಆದಾಗ ಹಿಂಗ ಫರ್ಕ್.